ಮಕ್ಕಳಲ್ಲೂ ಸ್ಥೂಲಕಾಯ ಸಮಸ್ಯೆ ವಿಪರೀತವಾಗ್ತಿದೆ. ವಯಸ್ಸಿಗೆ ಅನುಗುಣವಾದ ತೂಕವನ್ನು ಮೀರಿ ಬೊಜ್ಜು ಬೆಳೆದಿರುತ್ತೆ. ಸ್ಥೂಲಕಾಯತೆಯು ಒಂದು ರೋಗದಂತೆ. ಹೀಗಾಗಿ ಮಕ್ಕಳಲ್ಲಿ ಬೊಜ್ಜು ಹೆಚ್ಚಾಗಲು ಕಾರಣವೇನು, ಬಾಲ್ಯದಲ್ಲೇ ಬೊಜ್ಜು ಎಷ್ಟು ಅಪಾಯಕಾರಿ ಅನ್ನೋದರ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ.
ಇತ್ತೀಚೆಗಂತೂ ರಸ್ತೆ ಬದಿಯ ಜಂಕ್ ಫುಡ್ ಸೇವಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಜಂಕ್ ಫುಡ್ನ ರುಚಿಗೆ ಸೋಲದವರೇ ಇಲ್ಲ. ಆದ್ರೆ ಈ ಜಂಕ್ ಫುಡ್ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಿಸುತ್ತೆ. ದೇಹದಲ್ಲಿ ಬೊಜ್ಜು ಶೇಖರವಾಗುವುದನ್ನ ನಾರ್ಮಲ್ ಅಂತ ನೀವು ಭಾವಿಸಿದ್ರೆ ಅದು ತಪ್ಪು. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ನ ಇತ್ತೀಚಿನ ಅಧ್ಯಯನ ಮಕ್ಕಳಲ್ಲಿ ಸ್ಥೂಲಕಾಯತೆ ಉಲ್ಬಣಗೊಳ್ಳುತ್ತಿರುವ ಆತಂಕ ವ್ಯಕ್ತಪಡಿಸಿದ್ದು, ಬೊಜ್ಜು ಕೂಡ ಒಂದು ರೋಗ ಅಂತ ಹೇಳಿದೆ. ಭಾರತದಲ್ಲಿ ಈಗ ಸ್ಥೂಲಕಾಯತೆಯನ್ನ ರೋಗ ಅಂತ ಕರೆಯಲಾಗುತ್ತೆ. ಈ ವ್ಯಾಖ್ಯಾನವು ವಯಸ್ಕರಿಗೂ ಅನ್ವಯಿಸುತ್ತೆ. ಆದ್ರೆ ಮುಖ್ಯವಾಗಿ ಮಕ್ಕಳನ್ನ ಗಮನದಲ್ಲಿಟ್ಕೊಂಡು ಬೊಜ್ಜನ್ನ ರೋಗ ಅಂತ ಪರಿಗಣಿಸಲಾಗಿದೆ. ಮಕ್ಕಳಲ್ಲಿ ಸ್ಥೂಲಕಾಯತೆ ಗಣನೀಯವಾಗಿ ಹೆಚ್ಚುತ್ತಿದೆ. ಅಚ್ಚರಿಯ ಸಂಗತಿ ಏನಂದ್ರೆ, ಪಾಶ್ಚಿಮಾತ್ಯ ದೇಶಗಳಿಗಿಂತ ಏಷ್ಯಾದ ದೇಶಗಳಲ್ಲಿ ವಾಸಿಸುವ ಜನರು ಸ್ಥೂಲಕಾಯಕ್ಕೆ ಹೆಚ್ಚು ಒಳಗಾಗ್ತಾರೆ. ಆದ್ದರಿಂದ ಚಿಕ್ಕ ಮಕ್ಕಳಲ್ಲಿ ಸ್ಥೂಲಕಾಯತೆಯನ್ನ ಗುರುತಿಸುವುದು ಮುಖ್ಯವಾಗಿದೆ. ಕಡಿಮೆ ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ ಆಹಾರವನ್ನು ಸೇವಿಸುವ ಮೂಲಕ ಸ್ಥೂಲಕಾಯತೆಯನ್ನ ಕಡಿಮೆ ಮಾಡಬಹುದು. ಆರಂಭಿಕ ಹಂತದಲ್ಲೇ ಸ್ಥೂಲಕಾಯತೆಯನ್ನ ನಿಯಂತ್ರಿಸದಿದ್ದರೆ ಕ್ರಮೇಣ ಆಪರೇಷನ್ ಮಾಡಬೇಕಾದ ಅಗತ್ಯ ಉಂಟಾಗಬಹುದು ಅಂತ ವೈದ್ಯರು ಎಚ್ಚರಿಕೆ ನೀಡ್ತಾರೆ. ಜಂಕ್ ಫುಡ್ ಮಕ್ಕಳಲ್ಲಿ ಸ್ಥೂಲಕಾಯತೆಗೆ ಅತಿ ದೊಡ್ಡ ಕಾರಣ ಅಂತ ಪರಿಗಣಿಸಲಾಗಿದೆ. ಭಾರತದಲ್ಲಿ ಬದಲಾಗ್ತಾ ಇರುವ ಆಹಾರ ಪದ್ಧತಿಯು ವಯಸ್ಕರು ಮತ್ತು ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಿದೆ. ಇದರ ಜೊತೆಗೆ ಕ್ರೀಡೆಯಿಂದ ದೂರವಿರೋದು, ಕಡಿಮೆ ವ್ಯಾಯಾಮ ಮಾಡೋದು ಕೂಡ ಸ್ಥೂಲಕಾಯತೆಗೆ ಮತ್ತೊಂದು ಕಾರಣ. ಹಾಗೆ ನಿರಂತರವಾಗಿ ಟಿವಿ ಅಥವಾ ಮೊಬೈಲ್ ಫೋನ್ ನೋಡ್ತಾ ಆಹಾರ ತಿನ್ನೋ ಮಕ್ಕಳು ತಮ್ಮ ಅಗತ್ಯಕ್ಕಿಂತಲೂ ಹೆಚ್ಚು ತಿಂತಾರೆ. ಇದು ಬೊಜ್ಜು ಉಂಟಾಗಲು ಕಾರಣವಾಗತ್ತೆ ಅಂತ ಅಧ್ಯಯನಗಳು ತಿಳಿಸಿವೆ. ಬಾಲ್ಯದ ಸ್ಥೂಲಕಾಯತೆಯು ಗಂಭೀರವಾದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಸ್ಥೂಲಕಾಯದ ಮಕ್ಕಳು ಟೈಪ್ 2 ಡಯಾಬಿಟಿಸ್, ಅಧಿಕ ಕೊಲೆಸ್ಟ್ರಾಲ್, ಅಧಿಕ ರಕ್ತದೊತ್ತಡ, ಅಸ್ಥಿ ಸಂಧಿವಾತ, ಜಾಯಿಂಟ್ ಪೇನ್, ಪರಿಧಮನಿಯ ಹೃದಯ ಕಾಯಿಲೆ, ಪಾರ್ಶ್ವವಾಯು, ಪಿತ್ತಕೋಶದ ಕಾಯಿಲೆ, ಉಸಿರಾಟದ ತೊಂದರೆಗಳು, ನಡವಳಿಕೆಯ ಸಮಸ್ಯೆ, ಬಿಹೇವಿಯರ್ ಪ್ರಾಬ್ಲಮ್ಸ್, ಹಾಗೇನೆ ಕೆಲವು ಕ್ಯಾನ್ಸರ್ಗಳ ಅಪಾಯವನ್ನ ಎದುರಿಸಬಹುದು. ಪ್ರತಿ 5 ಮಕ್ಕಳ ಪೈಕಿ ಒಂದು ಮಗು ಸ್ಥೂಲಕಾಯದಿಂದ ಬಳಲುತ್ತಿದ್ದಾರೆಂದು ವೈದ್ಯರು ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ಬಾಲ್ಯದಲ್ಲೇ ಸ್ಥೂಲಕಾಯದಿಂದ ಬಳಲುವ ಮಕ್ಕಳು ವಯಸ್ಕರಾದ ಬಳಿಕ ಜೀವನ ಶೈಲಿ ರೋಗಗಳಿಗೆ ತುತ್ತಾಗ್ತಾರೆ ಅಂತ ತಿಳಿಸಿದ್ದಾರೆ. ಮಕ್ಕಳಲ್ಲಿ, ವಿಶೇಷವಾಗಿ ಶ್ರೀಮಂತ ಹಿನ್ನೆಲೆಯಿಂದ ಬಂದ ಮಕ್ಕಳಲ್ಲಿ ಈ ಸ್ಥೂಲಕಾಯತೆಯು ಕಳವಳಕಾರಿ ವಿಚಾರವಾಗ್ತಿದೆ. ಸಾಮಾನ್ಯವಾಗಿ 8ರಿಂದ 12 ವಯಸ್ಸಿನ ಮಕ್ಕಳು ಸರಾಸರಿ 60 ಕೆಜಿ ತೂಕವನ್ನು ಹೊಂದಿರುವುದು ಕಂಡುಬರ್ತಿದೆ.
ಇದು ಆ ವಯಸ್ಸಿನ ಮಕ್ಕಳಿನ ತೂಕಕ್ಕಿಂತ 2 ಪಟ್ಟು ಹೆಚ್ಚಾಗಿದೆ ಅಂತ ವೈದ್ಯರು ಕಳವಳ ವ್ಯಕ್ತಪಡಿಸಿದ್ದಾರೆ. ಬಾಲ್ಯದಲ್ಲಿ ಮಕ್ಕಳಿಗೆ ಹಸಿವು ಹಾಗೂ ಬಾಯಿ ಚಪ್ಪಲ ಹೆಚ್ಚಾಗಿಯೇ ಇರುತ್ತೆ. ಹಾಗಾಗಿ ಮಕ್ಕಳು ಪದೇ ಪದೇ ಹಸಿವು ಅನ್ನೋ ಮಾತನ್ನ ಹೇಳ್ತಿರ್ತಾರೆ. ಅಂತಹ ಸಮಯದಲ್ಲಿ ಲಘುವಾದ ಆಹಾರವನ್ನ ಅಥವಾ ಜಂಕ್ ಆಹಾರವನ್ನ ನೀಡೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ. ಇದರ ಪರಿಣಾಮ ಕ್ರಮೇಣ ಮಕ್ಕಳು ಬೇಕರಿ ತಿಂಡಿ ಅಥವಾ ಕುರುಕಲು ತಿಂಡಿಯನ್ನ ಸೇವಿಸುವುದನ್ನ ಇಷ್ಟಪಡಲು ಆರಂಭಿಸ್ತಾರೆ. ಇಂತಹ ಆಹಾರಗಳನ್ನ ದಿನವಿಡೀ ಸೇವನೆ ಮಾಡೋದ್ರಿಂದ ಮಕ್ಕಳಲ್ಲಿ ಸ್ಥೂಲಕಾಯ ಕಾಣಿಸಿಕೊಳ್ಳುತ್ತೆ. ಮಕ್ಕಳು ಹಸಿವು ಎಂದಾಗ ಅವರಿಗೆ ಆದಷ್ಟು ಹಣ್ಣು, ಹಣ್ಣುಗಳ ಸಲಾಡ್, ಒಣ ಹಣ್ಣುಗಳಂತಹ ತಿನಿಸನ್ನ ನೀಡೋದು ಉತ್ತಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.